ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇವತ್ತು ನಾನು Daily vlog ಮಾಡ್ತಾಯಿದ್ದೀನಿ. ನಮ್ಮನೇಲಿರೋ ಪಾಟಲ್ಲಿ ಇವತ್ತು ಸೇವಂತಿಗೆ ಹೂ ಅರಳಿತ್ತು. ಸೊ ಅದನ್ನು ಕಟ್ ಮಾಡಿಕೊಂಡು ದೇವ್ರಿಗೆ ಮುಡ್ಸೋಣ ಅಂತ ಕತ್ರಿ ಯೂಸ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ.
ಸೊ that ನೀಟಾಗಿ ಕಡ್ಡಿಯಾಗಿ ಬರುತ್ತೆ, ಅದನ್ನು ನೀಟಾಗಿ ಮುಡಿಸ್ಬೋದು ಅಂತ.
ವಿಳೆದೆಲೆ ಗಿಡದ ಕಡ್ಡಿ ಒಂದು ಒಣಗೋಗಿತ್ತು. ಸೊ ಅದನ್ನು ಕತ್ರಿ ಯೂಸ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಕೈಯಲ್ಲಿ ಕಟ್ ಮಾಡಿದ್ರೆ ಅದು ಒಣಗೋಗುತ್ತೆ. ವಿಳೆದೆಲೆ ಬಳ್ಳಿ ಆಗಿರೋದ್ರಿಂದ ಅದಕ್ಕೆ ಒಂದು ಕಡ್ಡಿ ಇಟ್ಟು ಅದಕ್ಕೇನಾದರೂ ಸಪೋರ್ಟ್ ಕೊಟ್ಟು ಕಾರ್ನರ್ಲಿ ಇಡಬೇಕಾಗುತ್ತೆ. ಆಮೇಲೆ ಯಾವಾಗಾದರೂ ಟೈಮ್ ಸಿಕ್ಕಾಗ ಆ ಕೆಲಸ ಮಾಡೋಣ ಅಂತ ಸುಮ್ಮನೆ ಅದೇ.
ಹಾಗೆ ದೊಡ್ಡ ಪತ್ರೆ ಗಿಡ ಏನಾದರೂ ಬೇಕು ಅಂದರೆ ಅದನ್ನು ಕಡ್ಡಿ ಕಟ್ ಮಾಡ್ಕೊಂಡು ಬಂದು ಪಾಟಲ್ಲಿ ನೆಟ್ಟರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಅದು ಗಿಡ.
ನಿಮಗೇನಾದರೂ ಮನೇಲಿ ಪುದೀನ ಗಿಡ ನೆಡಬೇಕು ಅಂತ ಅಂದರೆ ನೀವು ಮಾರ್ಕೆಟಿಂದ ಪುದೀನ ಸೊಪ್ಪು ಕಟ್ತಾ ಇರ್ತೀರಲ್ಲ, ಅದರಲ್ಲಿ ಬೇರಿರೋದನ್ನು ನೋಡಿಕೊಂಡು ನೆಟ್ಟರೆ ಅದು ಗಿಡ ಬರುತ್ತೆ. ನಾನು ಹಾಗೆ ಎಲ್ಲ ಪಾಟ್ಗಳಲ್ಲಿ ಒಂದೊಂದು ಗಿಡ ಹಾಕಿದ್ದೀನಿ ಪುದೀನ ಸೊಪ್ಪಿಂದು, ಯಾವಾಗಾದರೂ ಯೂಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನಮ್ಮನೇಲೇ ಬಿಟ್ಟಿರೋ ಹೂವನ್ನ ಕಟ್ ಮಾಡಿಕೊಂಡು ದೇವ್ರಿಗೆ ಮುಡ್ಸೋದಂದರೆ ಏನೋ ಒಂಥರ ಖುಷಿ ಇರುತ್ತೆ. ಹಾಗೆ ನಾನಿಲ್ಲಿ ನುಗ್ಗೆ ಸೊಪ್ಪಿಂದ ಉಪ್ಸಾರು ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ನ ಇನ್ಕ್ರೀಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ತೊಗರಿಬೇಳೆನ ಹಾಕ್ಕೊಂಡು ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಹೆಸರು ಕಾಳು ಕೂಡ ಆ್ಯಡ್ ಮಾಡ್ತೀನಿ. ಆಮೇಲೆ ಒಂದು ಕುದಿ ಬೆಂದ ಮೇಲೆ ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ನುಗ್ಗೆ ಸೊಪ್ಪಿಗೆ ಒಗ್ಗರಣೆ ಹಾಕೋಕ್ಕೆ ಅಂತ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ದಾಳಿಂಬೆ ಹಣ್ಣು ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ತಿಂತಾ ಇದ್ದೆ.
ಸೊ ಇವಾಗ ಇದು ಒಗ್ಗರಣೆ ಹಾಕ್ಕೊಂಡು ಬಿಡ್ತೀನಿ. ಆ ಸೈಡಲ್ಲಿ ಉಪ್ಸಾರು ಮಾಡೋಕ್ಕೆ ಮೆಣಸಿನ್ಕಾಯಿ ಹುರ್ಕೊಳ್ಳೋಕ್ಕೆ ಅಂತ ಇನ್ನೊಂದು ಬಾಣಲೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಂಡು ಅದಾದಮೇಲೆ ನುಗ್ಗೆ ಸೊಪ್ಪು ಬಸ್ದಿಟ್ಟಿರ್ತೀವಲ್ಲ, ಅದು ನೀರೆಲ್ಲ ಬಿಟ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು.
ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ 10 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ತೊಗೋಬೇಕಾಗಿತ್ತು, ಬಟ್ ಅದಿರಲಿಲ್ಲ ಅಂದ್ಬಿಟ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, 1 ಸ್ಪೂನ್ ಜೀರಿಗೆ, 1 ಸ್ಪೂನು ಮೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಫಸ್ಟು ಒಂದು ಮೆಣಸಿನ್ಕಾಯಿನ ಲೈಟಾಗಿ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೊಂಡ್ರೆ ಆಯಿತು.
ಇಲ್ಲಿ ತೋರಿಸಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಒಂದು ರೌಂಡ್ ರುಬ್ಕೊಳ್ಬೇಕು. ಅದಾದಮೇಲೆ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಉಪ್ಸಾರಿನ ಖಾರ ರೆಡಿ ಆಗುತ್ತೆ. ನಾನು ಇದನ್ನು ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. 1 ವೀಕ್ ತನಕ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಬೋದು. ನೀವು ಯಾವಾಗಾದರೂ ಬೇಕಾದಾಗ ಉಪ್ಸಾರು ಮಾಡಿಕೊಂಡಾಗ ಈ ಚಟ್ನಿನ ಯೂಸ್ ಮಾಡ್ಕೋಬೋದು. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, bye.